ಎಲ್ಲರಿಗೂ ನಮಸ್ತೆ. ನೋಡಿ, ಇವತ್ತು ನಾನು ಕೊಯ್ಯೋಲ್ ಅಂತಾರೆ, ಮರವಾಯಿ ಅಂತಾರೆ, ಮಳಿ, ನಾವು ಕುಂದಾಪುರ ಕನ್ನಡದಲ್ಲಿ ಮಳಿ ಅಂತ ಹೇಳ್ತೇವೆ. ನಮಗೆ ನಮ್ಮ ಭಾಷೆಯೇ ಮಳಿ ಅಂತ ಕರಿತೇವೆ. ಬೇರೆ ಬೇರೆ ಕಡೆ ಎಲ್ಲ ಕಪ್ಪೆ ಚಿಪ್ಪು ಹೀಗೆಲ್ಲ ಕರೀತಾರೆ. ಕಪ್ಪೆ ಚಿಪ್ಪು ನಾವು ಕರೆಯೋದಿಲ್ಲ, ನಮಗೆ ಮಳಿ ಅಂತಲೇ ಕರೆಯೋದು ಇಷ್ಟ, ಮಳಿಯೇ ನಾವು ಕರೆಯೋದು. ಇದರ ಸಾರು ಪಲ್ಯ ಎಲ್ಲ ಮಾಡಿದಾಗ ಮಾತ್ರ ಸಖತ್ತಾಗಿ ಟೇಸ್ಟಾಗಿರ್ತದೆ. ಇದು ಫ್ರೆಶ್ಶಾಗಿ ಸಿಕ್ಕಿರುವಂಥ ಮಳಿ ನಮ್ಮ ರಿಲೇಷನ್ ಒಬ್ಬರು ಕೊಟ್ಟರು. ನಮ್ಮ ಕುಂದಾಪುರ ಕಡೆಯಲ್ಲೆಲ್ಲ ಸಿಗ್ತದೆ ಹೊಳೆ ಹತ್ರ ನೋಡಿ. ಅದಕ್ಕೋಸ್ಕರ ನಾನು ಒಂದು ದೊಡ್ಡ ಈರುಳ್ಳಿ, ಟೊಮೆಟೊ, ಹಸಿ ತೆಂಗಿನಕಾಯಿ ತುರಿ, ಒಂದು ಚಿಕ್ಕ ಶುಂಠಿಯನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡಿದ್ದೇನೆ. ಅದನ್ನು ಮಾಡಿಕೊಂಡ್ರೆ ಗ್ಯಾಸ್ಟ್ರಿಕ್ ಅಂಶ ಇದ್ದರೆ ಹೋಗ್ತದೆ ಅಂತ ಶುಂಠಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳೋದು. ನಾನು ಇದಕ್ಕೆ ಒಂದು ಬಾಣಲೆ ಇಟ್ಬಿಟ್ಟು ಸ್ವಲ್ಪನೇ ಎಣ್ಣೆ ಹಾಕ್ಕೊಳ್ಳುವ, ಜಾಸ್ತಿ ಏನು ಎಣ್ಣೆ ಹಾಕಬೇಕಂತೇನಿಲ್ಲ. ಈ ಸ್ವಲ್ಪ ಈರುಳ್ಳಿ ಬಾಡೋದಕ್ಕೋಸ್ಕರ ಬೆಳ್ಳುಳ್ಳಿ ಒಗ್ಗರಣೆಯನ್ನು ಮಾಡಿಕೊಳ್ಳುವ. ಒಂದು 7ರಿಂದ 8 ಬೆಳ್ಳುಳ್ಳಿಯನ್ನು ಜಜ್ಜಿಬಿಟ್ಟು ಒಗ್ಗರಣೆಗೆ ಹಾಕ್ಕೊಂಡಿದ್ದೇನೆ. ಇಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ಕೊಂಡ್ರೆ ಇನ್ನೂ ಸಖತ್ತಾಗಿ ಟೇಸ್ಟ್ ಬರ್ತದೆ, ಸ್ಮೆಲ್ ಬರ್ತದೆ. ಇದು ಕೋಳಿ ಸುಕ್ಕ ಎಲ್ಲ ಏನು ಮಾಡ್ತೇವೆ ಅದೇ ಥರನೇ ಘಮ್ ಅಂತ ಸ್ಮೆಲ್ ಪರಿಮಳ ಬರ್ತದೆ. ಈ ಮಳಿ ಸುಕ್ಕ ಊಟ ಮಾಡಲಿಕ್ಕೆ ಭಾರಿ ಟೇಸ್ಟಾಗಿರ್ತದೆ, ಚೆನ್ನಾಗಿರ್ತದೆ. ಯಾವುದೇ ಸಾರು ಬೇಕಂತೇನಿಲ್ಲ. ಒಗ್ಗರಣೆ ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾದ ನಂತರ ನಾವು ಈರುಳ್ಳಿಯನ್ನು ಈ ರೀತಿ ಹಚ್ಕೊಂಡು ಹಾಕೊಳ್ಳುವ. ತೀರಾ ಸಣ್ಣದೇನು ಕಟ್ ಮಾಡಬೇಕು ಅಂತ ಏನಿಲ್ಲ, ಈರುಳ್ಳಿ ಈ ಥರ ಕಟ್ ಮಾಡಿಕೊಂಡ್ರೆ ಸಾಕಾಗ್ತದೆ. ಒಂದು ಟೊಮೆಟೊ ಕೂಡ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಹಾಕ್ಕೊಂಡು ಬಾಡಿಸ್ಕೊಳ್ಳುವ. ತುಂಬ ಕೆಂಪಗಾಗಬೇಕಂತ ಏನಿಲ್ಲ, ಸ್ವಲ್ಪ ನಾವು ಅರ್ಧ ಅಂಶ ಬಾಡ್ಕೊಂಡ್ರೆ ಅರ್ಧ ಅಂಶ ನಾವು ಮಳಿ ಏನು ಹಾಕ್ತೇವೆ ಆವಾಗ ಅದ್ರ ಜೊತೆಯಲ್ಲಿ ಅದು ಬೆಂದ್ಕೊಳ್ತದೆ. ಶುಂಠಿ ಮತ್ತು ಟೊಮೆಟೊವನ್ನು ಹಾಕುವಾಗ ಈ ಮಳಿ ಏನಿರ್ತದೆ ನಮ್ಮ ಕಡೆ ಕುಂದಾಪುರ ಸೈಡಲ್ಲಿ ಹೊಳೆಗಳಲ್ಲಿ ಸಿಗುವಂಥ ಫ್ರೆಶ್ಶಾಗಿ ತೆಗೆದಿರುವಂಥ ಮಳಿ ಇದು, ತಾಜಾ ಮಳಿ. ಅಷ್ಟು ಸಖತ್ತಾಗಿ ಟೇಸ್ಟ್ ಆಗಿರ್ತದೆ ಮಾತ್ರ. ಇದು ಕೆಮಿಕಲ್ಲೆಲ್ಲ ಹಾಕಿ ಸ್ಟಾಕ್ ಮಾಡಿ ಇಟ್ಟಿರುವಂಥದ್ದೆಲ್ಲ ಕುಂದಾಪುರ ಸೈಡ್ ಇದ್ದವರಿಗೆಲ್ಲ ಗೊತ್ತಿರ್ತದೆ. ಬೇರೆ ಸಿಗುವಂಥ ಮಳಿಗಳು ಸ್ಟಾಕ್ ಮಾಡಿ ಇಟ್ಟಿರುವಂಥದ್ದು. ಇದು ಫ್ರೆಶ್ ಆಗಿರೋದ್ರಿಂದ ಸಖತ್ತಾಗಿರ್ತದೆ. ಎಲ್ಲ ಮಳಿ ಸುಕ್ಕ ಮಾಡಿದರೆ ಸಖತ್ತಾಗಿ ಬರ್ತದೆ ನೋಡಿ. ಈ ಥರ ಅದನ್ನು ಒಡೆದ್ಬಿಟ್ಟು ಒಂದು ಸೈಡ್ ಸಿಪ್ಪೆ ಮಾತ್ರ ಹಾಕ್ಕೊಳ್ಳಿಕ್ಕೆ, ಮಾಂಸ ಇರ್ತದೆ ಒಂದು ಸೈಡಲ್ಲಿ, ಎರಡು ಹಾಕಬಾರ್ದು. ಒಂದು ಸೈಡನ್ನು ಹಾಕಿಬಿಟ್ಟು ಈ ಥರ ಸ್ವಲ್ಪ ಕೈ ಆಡಿಸ್ಕೊಳ್ಳುವ. ಇದನ್ನು ನೀರು ಹಾಕಿಬಿಟ್ಟು ಬೇಯಿಸ್ಕೊಳ್ಬೇಕು ಅರ್ಧ ಗಂಟೆ. ಹಾಗೇನಿಲ್ಲ, ಇದು ನೀವು ಎಷ್ಟೇ ಬೇಯಿಸಿದರೂ ಅದು ಬೆಂದು ಮೆತ್ತಗಾಗೋದಂಥೇಳಿ ಅದರಲ್ಲಿ ಇರೋದಿಲ್ಲ. ಅದು ಕುದ್ದಾಗ ಅದರಲ್ಲಿರುವ ರಸಗಳನ್ನು ಬಿಟ್ಟು ಅದರ ಟೇಸ್ಟನ್ನು ಬಿಟ್ಟುಕೊಡ್ತದೆ. ಸ್ವಲ್ಪ ಎಲ್ಲ ಮೆತ್ತಗೆ ಬರ್ತದೆ, ಅಷ್ಟು ಬಿಟ್ಟರೆ ಅದು ಬೆಂದು ಮೆದು ಆಗೋದೇ ಇಲ್ಲ ನೋಡಿ. ಅರ್ಶಿನ ಪುಡಿ ಅರ್ಧ ಚಮಚ ಹಾಕ್ಕೊಂಡು ಉಪ್ಪನ್ನು ಅರ್ಧ ಚಮಚ ಹಾಕ್ಕೊಳ್ಳುವ. ನಾನು ಅದಕ್ಕಾಗಿ ನಾನು ಅದು ಯಾವ ರೀತಿ ಬೇಯಿಸ್ಕೊಳ್ಳಿಕ್ಕೆ ಹೋಗೋದಿಲ್ಲ. ನಾನು ಪೌಡ್ರನ್ನು ಮನೆಯಲ್ಲೇ ಮಾಡಿಕೊಂಡು ಈ ಸುಕ್ಕನ್ನು ಮಾಡ್ಕೊಳ್ಳುವಂಥದ್ದು. ಇದ್ರ ಜೊತೆಯಲ್ಲೇ ನಾನೀಗ ಎಲ್ಲವನ್ನು ಒಟ್ಟಿಗೆ ಹಾಕ್ಕೊಂಡು ಕುದಿಸ್ಕೊಳ್ತೇನೆ ನೋಡಿ. ಖಾರ ಪುಡಿ, ಕೊಬ್ಬರಿ, ಉಪ್ಪು ಎಲ್ಲವನ್ನು ಹಾಕಿಬಿಟ್ಟು ಕುದಿಸ್ಕೊಳ್ಳುವಂಥದ್ದು. ಆಗ ಒಂದು 20 ನಿಮಿಷ ಕುದಿಸಿದರೆ ಇದು ಸಖತ್ತಾಗಿರುವಂಥ ಮಳಿ ಸುಕ್ಕ, ಕೋಳಿ ಸುಕ್ಕ ಏನಿರ್ತದೆ ಅದೇ ಥರ ಆಗ್ತದೆ, ಸುಕ್ಕ ರೆಡಿ ಆಗ್ತದೆ. ನಾನು ಪೌಡ್ರನ್ನ ಮನೆಯಲ್ಲೇ ಮಾಡಿಕೊಂಡೆ, ಅದು ಮಿಸ್ ಆಯಿತು ವೀಡಿಯೋ ಮಾಡೋದು. ನೋಡಿ, ಒಂದು 7ರಿಂದ 8 10 ಬ್ಯಾಡಗಿ ಮೆಣಸು, 1 ಚಮಚ ಕಾಳು ಮೆಣಸು, 1-2 ಚಮಚ ಕೊತ್ತಂಬರಿ ಬೀಜ, ಒಂದು ಕಾಲು ಚಮಚ ಜೀರಿಗೆ, ಒಂದೆರಡು ಬೆಳ್ಳುಳ್ಳಿ ಹಾಕಿಬಿಟ್ಟು ಒಂದು 7ರಿಂದ 8 ಮೆಂತ್ಯಕಾಳು ಕೂಡ ಹಾಕಬೇಕು. ಎಲ್ಲನೂ ಹಾಕಿದಾಗ ಮಾತ್ರ ಟೇಸ್ಟು ಸಖತ್ತಾಗಿರುವಂಥದ್ದು. ಹಾಕಿಬಿಟ್ಟು ನಾವು ಪೌಡ್ರ್ ಮಾಡ್ಕೊಳ್ಳೋ, ಕರೆಂಟ್ ಹೋಗ್ತದೆ ಮಂಗಳವಾರ ಅಂತ ಬೇಗನೆ ಒಂಚೂರು ಮಾಡಿದೆ ನಾನು, ಹಾಗಾಗಿ ವಿಡಿಯೋ ಮಿಸ್ ಆಯಿತು. ಇನ್ನೊಮ್ಮೆ ಮಾಡ್ತೇನೆ ಯಾವಾಗಾದರೂ. ಇವಾಗ ಕೂಡ ಕರೆಂಟ್ ಇಲ್ಲ, ಹಾಗಾಗಿ ಸ್ವಲ್ಪ ಡಲ್ಲಾಗಿ ವಿಡಿಯೋ ಬಂದಿದೆ ನೋಡಿ. ಎಲ್ಲವನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿ ನಮ್ಗೆ ಎಷ್ಟು ಖಾರ ಬೇಕು ಅಷ್ಟು ಖಾರನ ನಾವು ನೋಡಿಕೊಂಡು ಹಾಕ್ಕೊಳ್ಬೇಕು. ಹಾಕ್ತಾ ಒಮ್ಮೆಲೆ ಹಾಕಬಾರ್ದು. ಇದು ನಮಗೆ ಖಾರ ಯಾವುದೇ ರೀತಿಯ ಹೆಲ್ತಿಗೆ ಪ್ರಾಬ್ಲಮ್ ಆಗೋದಿಲ್ಲ. ಯಾಕಂದರೆ ಬ್ಯಾಡಗಿ ಮೆಣಸು ಕಾಳು ಮೆಣಸು ಇರೋದ್ರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಇದ್ರ ಜೊತೆಲಿ ಒಂದು 2 ಚಮಚ ಹುಣಸೆಹಣ್ಣಿನ ರಸ ಕೂಡ ಹಾಕ್ಕೊಳ್ಬೇಕು. ನಮ್ಮ ಉತ್ತರ ಕನ್ನಡದವರಿಗಾದರೆ ಈ ಖಾರ ಸರಿ ಹೋಗೋದಿಲ್ಲ ಅವರಿಗೆ. ಅವ್ರ ಖಾರನೇ ಬೇರೆ, ಆದರೆ ಆ ಖಾರ ನಮಗೆ ಸರಿ ಬರೋದಿಲ್ಲ. ಈ ರೀತಿ ಮಾಡಿಕೊಂಡಾಗ ಮಾತ್ರ ಟೇಸ್ಟ್ ಜಾಸ್ತಿ ಆಗಿರ್ತದೆ. ಬ್ಯಾಡಗಿ ಮೆಣಸಲ್ಲಿ ಯಾವತ್ತೂ ಟೇಸ್ಟು, ಬಣ್ಣ ಎಲ್ಲವೂ ಕೂಡ ಸಖತ್ತಾಗಿರ್ತದೆ. ಇದರಿಂದ ಟೇಸ್ಟ್ ಬರ್ತದೆ ನೋಡಿ. ಇಷ್ಟು ನೀರು ಹಾಕಿಬಿಟ್ಟು ನಾನು ಈ ಹದಕ್ಕೆ ನೀರನ್ನು ಹಾಕಿಬಿಟ್ಟು ಇಡ್ತೇನೆ. ನೋಡುವಾಗ ಈಗ ನಿಮ್ಗೆ ಇದೇನು ನೀರಾಗಿದೆ ಅನಿಸ್ಬೋದು, ಆದರೆ ಕುದ್ದು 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 ಒಂದು ಹದಕ್ಕೆ ಬರುವಾಗ ಒಂದು 20 ನಿಮಿಷ ಆಗುವಾಗ ಅದು ಯಾವ ರೀತಿ ಬರ್ತದೆ ಅಂತ ನೋಡಿ. ಸಖತ್ತಾಗಿ ಮನೆಯೆಲ್ಲ ಘಮ್ ಅನ್ಬೇಕು, ಆ ಥರ ಟೇಸ್ಟ್ ಒಂದು ಹೊರಗೆ ಬರ್ತದೆ ನೋಡಿ. ಒಂದು ಹದಕ್ಕೆ ಬರಲಿಕ್ಕೆ ಶುರುವಾಗಿದೆ. ಇದು ಚೆನ್ನಾಗಿ ಈರುಳ್ಳಿ ಖಾರ ಪೌಡ್ರು ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಎಲ್ಲರ ಜೊತೆ ಇದು ಕುದಿಬೇಕು. ಕುದ್ದಾಗ ಕೆಮ್ಮ ಮತ್ತೆ ಸ್ಟಾರ್ಟ್ ಆಗಿದೆ. ಕುದ್ದಾಗ ಈ ಥರ ಬರ್ತದೆ ನೋಡಿ. ಇನ್ನೂ ಸ್ವಲ್ಪ ಹೊತ್ತು ಕುದೀಲಿ, ಆವಾಗಲೇ ಇದು ಊಟಕ್ಕೆ ರೆಡಿ ಆಗ್ತದೆ ಸ್ನೇಹಿತರೆ. ಇದನ್ನು ಒಮ್ಮೆ ತಿಂದವರು ಮತ್ತೆ ಬೇಡ ಅಂತ ಹೇಳೋದಿಲ್ಲ, ಅಷ್ಟು ಟೇಸ್ಟಾಗಿ ಬರುವಂಥದ್ದು ಇದು ಊಟಕ್ಕೆ. ಈ ಕಡೆ ಎಲ್ಲ ಜಾಸ್ತಿಯಾಗಿ ಯೂಸ್ ಮಾಡ್ತಾರೆ ಇದನ್ನು. ಮೊದಲು ಮದುವೆ ಫಂಕ್ಷನ್ ಸಮ್ಮಾನ ಅಂತ ಹೇಳ್ತೇವೆ ನಾವು, ಏನು ಪ್ರಸ್ತ ಅಂತ ಹೇಳ್ತೇವೆ, ಆರತಕ್ಷತೆ ಅಂತ, ಅದರಲ್ಲೆಲ್ಲ ಹೆಚ್ಚಾಗಿ ಉಪಯೋಗಿಸುವಂಥದ್ದು. ಈಗ ಎಲ್ಲ ಒಂದು ಸೈಡ್ಗೆ ಹೋಗಿದೆ ಅದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇವಾಗ ಒಂದು ಹದಕ್ಕೆ ಬಂದು ಊಟಕ್ಕೆ ರೆಡಿಯಾಗಿದೆ. ಏನು ಸಾರಿಲ್ಲ ಅಂದರೂ ಕೂಡ ಇದು ಊಟ ಮಾಡಲಿಕ್ಕೆ ಚೆನ್ನಾಗಿರ್ತದೆ. ನೀವು ಕೂಡ ಒಮ್ಮೆ ಮಾಡಿಕೊಳ್ಳಿ ಸ್ನೇಹಿತರೆ. ಎಲ್ಲರೂ ಮಾಡಿಕೊಂಡು ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಹೊಸಬ್ರು ಯಾರಾದರೂ ನೋಡಿದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ, ಶೇರ್ ಮಾಡಿ, ಎಲ್ಲರೂ ಸಪೋರ್ಟ್ ಆಗಿರಿ. ನೋಡಿ ಯಾವ ಥರ ಕಾಣ್ತಾ ಇದೆ ಬಿಸಿ ಬಿಸಿಯಾಗಿ. ಕರೆಂಟ್ ಇಲ್ಲ ಆಯಿತಾ, ಕರೆಂಟ್ ಇಲ್ಲದೇ ಇರೋದ್ರಿಂದ ಸ್ವಲ್ಪ ಕಸಿ ಬಿಸಿ ಆಚೆ ಈಚೆ ಆಗ್ತಾಯಿದೆ ವಿಡಿಯೋ.
ಸಖತ್ತಾಗಿ ಬಂದಿದೆ ಮಾತ್ರ, ಟೇಸ್ಟ್ ಮಾತ್ರ ಸಖತ್ತಾಗಿರ್ತದೆ. ಊಟಕ್ಕೆ ಸೂಪರಾದಂಥ ಒಂದು ಸುಕ್ಕ ರೆಡಿಯಾಗಿದೆ. ಮರವಾಯಿ ಸುಕ್ಕ, ಕೊಯ್ಯೋಲ್ ಸುಕ್ಕ ತುಳಿನಲ್ಲೆಲ್ಲ ಹೀಗೆ ಹೇಳ್ತಾರೆ. ನಾವು ಕುಂದಾಪುರದವರು ಮಳಿ ಪದಾರ್ಥ ಮಳಿ ಸುಕ್ಕ ರೆಡಿಯಾಗಿದೆ ನೋಡಿ. ನಮ್ಮ ಮಳಿ ಸುಕ್ಕ ಹೇಗಿದೆ ನೋಡಿ, ಸಖತ್ತಾಗಿರುವಂಥ ಮಳಿ ಸುಕ್ಕ ರೆಡಿಯಾಗಿದೆ ಸ್ನೇಹಿತರೆ. ಎಲ್ಲರೂ ಮಾಡಿಕೊಂಡು ನೋಡಿಕೊಂಡು ಹೇಳಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.